ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ದ್ವಿತೀಯ ಭಾಷೆ ಕನ್ನಡ ವಿಷಯದ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ನಾಳೆ ನಡೆಯಲಿರುವಂತಹ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ನಿಮ್ಮ ಕ್ವಶನ್ಸ್ ಬರ್ಬೋದು, ಎಕ್ಸಾಮ್ ಪ್ಯಾಟರ್ನ್ ಇರುತ್ತೆ, ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ನಿಮಗೆ ಸೂಚನೆಗಳಿರ್ತವೆ ಮಕ್ಕಳ, ಆ ಸೂಚನೆಗಳಷ್ಟನ್ನು ಓದ್ಕೊಂಡು ನೀವು ಕ್ವಶನ್ ಪೇಪರನ್ನು ಆನ್ಸರನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೀಬೇಕು. 4 ಪ್ರಶ್ನೆಗಳಿರ್ತವೆ. ಫಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಶುತ್ವ ಸಂಧಿಗೆ ಉದಾಹರಣೆ ಇದು: ಅಜಂತ, ಷಣ್ಮಾಸ, ಜಗಜ್ಯೋತಿ, ಪಿತ್ರಾರ್ಜಿತ. ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ದ್ವಿಗು ಸಮಾಸಕ್ಕೆ ಉದಾಹರಣೆ ಇದು: ಮುಂಗೈ, ಶ್ವೇತಛತ್ರ, ಮರಗಿಡಬಳ್ಳಿ, ಪಂಚೇಂದ್ರಿಯಗಳು. ಮೂರನೇ ಪ್ರಶ್ನೆ, ಸಂಸ್ಕೃತ ಪದದ ತದ್ಭವ ರೂಪ: ಅಸಂಸ್ಕೃತ, ಸಕ್ಕದ, ಸಕ್ಕರೆ, ಸಕ್ಕದ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, 16 ಪದವು ನಾಮಸೂಚಕದ ಈ ಗುಂಪಿಗೆ ಸೇರುತ್ತದೆ: ಸಂಖ್ಯೆಯವಾಚಕ, ಸರ್ವನಾಮ, ಸಂಖ್ಯಾವಾಚಕ, ಪ್ರಕಾರವಾಚಕ. ಸೊ ಇದಿಷ್ಟು ನಿಮಗೆ 4 ಫಸ್ಟ್ ಮೇನಲ್ಲಿ ಬರುವಂಥವು. ನೆಕ್ಸ್ಟ್ ಸೆಕೆಂಡ್ ಮೇನಿಗೆ ಹೋಗೋಣ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. 12 ಪ್ರಶ್ನೆಗಳಿರ್ತವೆ. ಐದನೆಯ ಪ್ರಶ್ನೆ, ಗಿಳಿಯನ್ನು ಕಂಡು ಇಂದ್ರನಿಗೆ ಆಶ್ಚರ್ಯವಾದದ್ದು ಏಕೆ? ಆರನೇ ಪ್ರಶ್ನೆ, ದೇಶದ ಉದ್ಧಾರ ಯಾರು ಯಾರನ್ನು ಅವಲಂಬಿಸಿದೆ ಎಂದು ಲೇಖಕರು ಹೇಳಿದ್ದಾರೆ? ಏಳನೇದು, ಪುಟ್ಟರಾಜರ ತಂದೆ ತಾಯಿಗಳ ಹೆಸರೇನು? ಎಂಟನೇ ಪ್ರಶ್ನೆ, ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ? ಒಂಬತ್ತನೇದು, ಹಕ್ಕಿಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಹತ್ತನೆಯ ಪ್ರಶ್ನೆ, ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು? 11ನೇದು, ಥೇಮ್ಸ್ ನದಿ ದಡದಲ್ಲಿರುವ ಜನವಸತಿಯನ್ನ ಲೇಖಕರು ಯಾವುದಕ್ಕೆ ಹೋಲಿಸುತ್ತಾರೆ? 12ನೇ ಪ್ರಶ್ನೆ, ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? 13ನೇ ಪ್ರಶ್ನೆ, ಯುಗಾದಿಯಲ್ಲಿ ಯಾವ ತಿನಿಸನ್ನ ಹಂಚುವ ಸಂಪ್ರದಾಯವಿದೆ? 14ನೇ ಪ್ರಶ್ನೆ, ಅಡಿಗರ ಪ್ರಕಾರ ಪೌರುಷದ ಬಾಳ್ವೆ ಯಾವುದು? 15ನೇದು, ಕೆರೆಯಲ್ಲಿ ಯಾವ ಮೀನುಗಳಿದ್ದವು? 16ನೇ ಪ್ರಶ್ನೆ, ವೇದಾಂತವನ್ನು ಓದಿದವನು ಹೇಗಿರಬೇಕೆಂದು ಸಿದ್ದರಾಮರು ಹೇಳುತ್ತಾರೆ? ಇದಿಷ್ಟು ಒನ್ ವರ್ಡ್ ಆನ್ಸರ್ ಆಗುತ್ತೆ ಮಕ್ಕಳ. ನೆಕ್ಸ್ಟ್ ನಿಮಗೆ ಥರ್ಡ್ ಮೇನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ 8 ಪ್ರಶ್ನೆಗಳಿದಾವೆ. 17ನೆಯ ಪ್ರಶ್ನೆ, ಮರವನ್ನು ಬಿಟ್ಟು ಹೋಗದೆ ಇರಲು ಗಿಳಿಯು ನೀಡಿದ ಸಮರ್ಥನೆ ಏನು? 18ನೇ ಪ್ರಶ್ನೆ, ಹಕ್ಕಿಗೂಡಿನಲ್ಲಿ ಬದುಕಿನ ಯಾವ ಅನುಭವಗಳಿವೆ?
19ನೇದು, ಹಿರಿಯ ವಿದ್ಯಾರ್ಥಿಗಳು ಹೆಡ್ ಮಾಸ್ಟರರ ಬಳಿ ಯಾವ ವಿಚಾರವನ್ನ ಹೇಳಿಕೊಳ್ಳುತ್ತಿದ್ದರು? 20ನೆಯ ಪ್ರಶ್ನೆ, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿ ಹೇಗೆ ತುಂಬಿಕೊಂಡಿತ್ತು? 21ನೆಯ ಪ್ರಶ್ನೆ, ಕಬ್ಬಕ್ಕಿಗಳು ಯಾವಾಗ ಬಾಯಿ ಬಿಡುತ್ತವೆ? 22ನೇ ಪ್ರಶ್ನೆ, ರೂಪಿಸಿದ್ದು ಫಲವೇನೋ ಗುಣವಿಲ್ಲದ ನಕ್ಕ, ಈ ಮಾತಿನ ಅರ್ಥ ವೈಶಿಷ್ಟ್ಯತೆಯನ್ನು ತಿಳಿಸ್ಲಿಕ್ಕೆ ಕೇಳಿದರೆ. 23ನೆಯ ಪ್ರಶ್ನೆ, ಭೀಮನಾಯಕನು ವೈದ್ಯರಿಗೆ ಏನೆಂದು ಕೃತಜ್ಞತೆಯನ್ನ ಸಲ್ಲಿಸಿದನು? 24ನೇ ಪ್ರಶ್ನೆ, ನಾಗರಿಕತೆಯ ಬೆಳವಣಿಗೆಯ ಬಗ್ಗೆ ಕವಯತ್ರಿಗೆ ಯಾವ ಹಳುಕಿದೆ? ಇದಿಷ್ಟು ಮಕ್ಕಳ ನಿಮಗೆ 3-4 ವಾಕ್ಯದಲ್ಲಿ ಬರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್ಗೆ ಹೋಗೋಣ. ಈ ಕೆಳಗಿನ ಸಾಹಿತಿಗಳ ಕಾಲ, ಸ್ಥಳ, ಕೃತಿಗಳನ್ನ ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ 3 ಅಂಕಕ್ಕೆ. ಬಸವರಾಜ ಸಬರದ. ಸೊ ಇದನ್ನ ನೀವು ವಾಕ್ಯ ರೂಪದಲ್ಲಿ ಅವರು ಹುಟ್ಟಿದ್ದು ಯಾವಾಗ, ಸ್ಥಳ ಯಾವುದು, ಅದನ್ನೆಲ್ಲ ವಾಕ್ಯ ರೂಪದಲ್ಲಿ ಬರಿಬೇಕು. ನೆಕ್ಸ್ಟ್ ಫಿಫ್ತ್ ಮೇನ್, ಈ ಕೆಳಗಿನ ಪದ್ಯದ ಸಾರಾಂಶವನ್ನ ವಾಕ್ಯ ರೂಪದಲ್ಲಿ ಬರೆಯಿರಿ. ಸೊ ಇದನ್ನ ಓದ್ಕೊಂಡು ನೀವು ಅದರ ಸಾರಾಂಶವನ್ನ ಬರಿಬೇಕಾಗುತ್ತೆ. ನೆಕ್ಸ್ಟ್ ಈ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಲಿಕ್ಕೆ ಕೇಳಿದ್ದಾರೆ. 27ನೇ ಪ್ರಶ್ನೆ, ಬಾಳೆಯ ಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ. ಇಲ್ಲಿ ಬಾಳೆಯ ಹಣ್ಣನ್ನ ಕುಣಿಗಲ್ ಕೆರೆಗೆ ಹೋಲಿಸ್ತಾ ಇದ್ದಾರೆ, ಹಾಗಾಗಿ ಇದು ಉಪಮಾಲಂಕಾರ ಆಗುತ್ತೆ. ಬಾಳೆಯ ಹಣ್ಣು ಉಪಮೇಯ, ಕುಣಿಗಲ್ ಕೆರೆ ಉಪಮಾನ, ಅಂತೆ ಅನ್ನೋದು ಉಪಮವಾಚಕ. ಸೊ ಸಮನ್ವಯಗೊಳಿಸಿ ಬರೆದ್ರೆ 3 ಅಂಕ ಸಿಗುತ್ತೆ. ತದನಂತರ ನಿಮಗೆ 7ನೇ ಮೇನ್, ಈ ಕೆಳಗೆ ಕೊಟ್ಟಿರುವ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನ ವಿಸ್ತರಿಸಿ ಬರೀಲಿಕ್ಕೆ ಕೇಳಿದರೆ ಮಾತೆ ಮುತ್ತು ಮಾತೆ ಮೃತ್ಯು, ಅಥವಾ ಹಕ್ಕಿಗಳಿಗೆ ಗೂಡು ಮಕ್ಕಳಿಗೆ ತಾಯಿ, ಇದರಲ್ಲಿ ಯಾವುದು ನಿಮಗೆ ಬರುತ್ತೆ ಅದನ್ನು ಆಯ್ಕೆ ಮಾಡಿ ಬರಿಬೇಕು. ನೆಕ್ಸ್ಟ್ 8ನೇ ಮೇನಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀಲಿಕ್ಕೆ 6 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. 29ನೇ ಪ್ರಶ್ನೆ, ವ್ಯವಸಾಯದ ಇಲ್ಲದಿದ್ದರೆ ದೇಶದ ಆಟವೇ ನಡೆಯದು. 30ನೇದು, ಅವನು ಬಂದರೆ ಕರೆದುಕೊಂಡು ಹೋಗು ತಾಯಿ. 31ನೇದು, ಅಲ್ಲಿ ಒಳ ಥಿಯೇಟರ್ನಲ್ಲಿ 3D ಕನ್ನಡಕ ಹಾಕಿಕೊಂಡು ತಾರಾಲಯವ ನೋಡಿದೆವು. 32ನೇ ಪ್ರಶ್ನೆ, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. 33ನೇ ಪ್ರಶ್ನೆ, ಶಿವ ಶಿವ ಕಾದಿಗೆಲಿದೆವು. ಸೊ ಇದಿಷ್ಟು ನಿಮಗೆ ಸಂದರ್ಭ ಸ್ವಾರಸ್ಯ. ನೆಕ್ಸ್ಟ್ ಮೇನಲ್ಲಿ 9ನೇ ಮೇನಲ್ಲಿ ಪದ್ಯ ಭಾಗ ಪೂರ್ಣಗೊಳಿಸ್ಲಿಕ್ಕಿರುತ್ತೆ, ಯಾವುದು ಗೊತ್ತಿರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. 10ನೇ ಮೇನಿಗೆ ಬಂದರೆ 8-10 ವಾಕ್ಯಕ್ಕೆ ನಿಮಗೆ 2 ಪ್ರಶ್ನೆಯಲ್ಲಿ ಒಂದನ್ನು ನೀವು ಸೆಲೆಕ್ಟ್ ಮಾಡಿ ಬರೀಬೇಕಾಗುತ್ತೆ. ನೆಕ್ಸ್ಟ್ 11ನೇ ಮೇನಲ್ಲಿ ನಿಮಗೆ ಗದ್ಯ ಭಾಗ ಕೊಟ್ಟಿರ್ತಾರೆ. ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನ ಬರಿಬೇಕು. ಸೊ ಅದರಲ್ಲಿ ನಿಮಗೆ 2 ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ 2 ಅಂಕ. ಓದ್ಕೊಳ್ಳಿ, ಅಲ್ಲೇ ನಿಮಗೆ ಆನ್ಸರ್ಸ್ ಸಹ ಸಿಗುತ್ತೆ. ತದನಂತರ ನಿಮಗೆ ಒಂದು ಪ್ರಬಂಧವನ್ನ ಬರೀಲಿಕ್ಕೆ ಕೇಳ್ತಾರೆ. ಸೊ ಈ ಬಾರಿ ಹೆಚ್ಚಾಗಿ ಚಂದ್ರಯಾನ ಅವನ್ನ ಕೇಳ್ತಾ ಮೂರನ್ನ ಕೇಳ್ತಿರೋದ್ರಿಂದ ಹೆಚ್ಚು ಅದ್ರ ಬಗ್ಗೆ ಅಭ್ಯಾಸವನ್ನ ಮಾಡಿ. ಸೊ ಇದರಲ್ಲಿ ಸುವರ್ಣ ರಾಜ್ಯೋತ್ಸವ ಅಥವಾ ಚಂದ್ರಯಾನ 3 ಬಗ್ಗೆ ಕೇಳಿದ್ದಾರೆ. ಸೊ ಚೆನ್ನಾಗಿ ಅಭ್ಯಾಸ ಮಾಡಿ ಬರೀರಿ. ಲಾಸ್ಟ್ ಮೀನಿಗೆ ಬಂದ್ರೆ ಮಕ್ಕಳ, ಕೆಳಗಿನವುದರಲ್ಲಿ ಯಾವುದಾದರೂ ಒಂದನ್ನು ಕೊಟ್ಟಿರುವ ಮಾಹಿತಿ ಆಧರಿಸಿ ಪತ್ರ ಬರೀರಿ. ಒಂದು ವೈಯಕ್ತಿಕ ಪತ್ರ, ಒಂದು ವ್ಯಾವಹಾರಿಕ ಪತ್ರ ಇರುತ್ತೆ. ಅಲ್ಲೇ ಅಡ್ರೆಸ್ ಅನ್ನ ಕೊಟ್ಟಿರ್ತಾರೆ, ಅದನ್ನು ನೋಡಿ ನಿಮಗೆ ಯಾವುದು ತುಂಬಾ ಈಸಿಯಾಗಿ ಬರೀಲಿಕ್ಕೆ ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡಿ ಬರೆದ್ರೆ ನಿಮಗೆ 5 ಅಂಕ ಸಿಗುತ್ತೆ. ಸೊ ಹಾಗಾಗಿ ಒಟ್ಟಾರೆ ನಿಮಗೆ 80 ಅಂಕಗಳನ್ನ ಗಳಿಸ್ಲಿಕ್ಕೆ ಬಹಳಷ್ಟು ಈಸಿ. ನಿಮಗೆ ಅಭ್ಯಾಸ ಮಾಡ್ಕೊಳ್ಳಿ. ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ತುಂಬ ಈಸಿಯಾಗಿ ನೀವು ಬರಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.